ಹಲೋ ಸರ್, ನಮಸ್ಕಾರ.
ಹಾ ಸರ್, ಹೇಳಿ ಸರ್, ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳ್ರಿ.
ನಮ್ದು ಪರಿಚಯ ಬಂದ್ಬಿಟ್ಟು ಗಿರೀಶ್ ಅಂತ ಹೇಳಿ.
ಹ್ಮ್.
ಊರು ಹಾರ್ನಹಳ್ಳಿ.
ಹಾನಳ್ಳಿ, ಶಿವಮೊಗ್ಗ.
ಹುಟ್ಟೂರು ಹಾರ್ನಹಳ್ಳಿ, ಶಿವಮೊಗ್ಗ ಹತ್ರ ಹುಟ್ಟೂರು ಹಾರ್ನಹಳ್ಳಿ.
ಹಾಂ.
ಬೆಳೆದಿದ್ದು, ಹಬ್ಬ ಮಾಡಿದ್ದು, ಹಬ್ಬ ನೋಡಿದ್ದು ಎಲ್ಲ ಹಾರ್ನಹಳ್ಳಿಯಲ್ಲೇ.
ಹಾಂ.
ಈಗ ವಾಸವಾಗಿರೋದು ಶಿವಮೊಗ್ಗದಲ್ಲಿ.
ಶಿವಮೊಗ್ಗದಲ್ಲಿ. ಅಂದ್ರೆ ಈಗ ರೀಸೆಂಟಾಗಿ ಹನುಮನಕೊಪ್ಪ ಡಾಮ್ ಡಾನ್ ಹೋರಿನ ಖರೀದಿ ಮಾಡಿದ್ರಿ ನೀವು?
ಹಾ ಸರ್. ಹಾ ಹಾ ಸರ್, ಅದು ರೀಸೆಂಟ್ ಆಗಿ ಏನಲ್ಲ, ಅದು ಬಹಳ ದಿವಸ ಆಯ್ತು ಮಾತುಕತೆ ಆಗಿ.
ಹ್ಮ್.
ಬಟ್ ನಾವು ಬೇಡ, ಸುಮ್ನೆ ಬಜೆಟ್ ಜಾಸ್ತಿ ಆಗುತ್ತೆ ಅಂತ ಬಿಟ್ಟಿದ್ದೀವಿ.
ಹ್ಮ್.
ಬಟ್ ವ್ಯಾಪಾರ ಅದೇ ಸರ್, ಈಗ ವ್ಯಾಪಾರ ಅಂತೇನಲ್ಲ, ಅದು ಪ್ರೀತಿ ವಿಶ್ವಾಸದಿಂದ ಬಂದಿರೋದು ಊರಿ.
ಹಾಂ ಹಾಂ.
ವ್ಯಾಪಾರ ಮಾಡಿದ್ದು ಅಂತ ಅದು ಹೇಳಕ್ಕೆ ಬಾಯಿಲ್ಲ.
ಹ್ಮ್.
ವ್ಯಾಪಾರ ಮಾಡ್ಕೊಂಡಿದ್ದವ್ರು ಬಹಳ ಜನ ಇದ್ರು.
ಹ್ಮ್.
ಬಹಳ ಜನ ಅದ್ರ ತೂಕದಷ್ಟು ದುಡ್ಡು ಕೊಟ್ಟು ತಗೊಳಂತವ್ರು ಇದ್ರು ಅಂತ ಗೊತ್ತು. ಬಟ್ ಅವ್ರದ್ದು ಅವರ ನಮ್ಮ ಒಂದು ಬಾಂಧವ್ಯ ಚೆನ್ನಾಗಿತ್ತು.
ಅಂದ್ರೆ ಹೋರಿ ಮಾಲೀಕರದ್ದು ನಿಮ್ದು?
ಹೋರಿ ಹೋರಿ ಮಾಲೀಕರು ಬಸಣ್ಣ.
ಹ್ಮ್.
ಅವ್ರ ಮನೆಯಲ್ಲಿ ಅವ್ರ ಅಮ್ಮ ತಾಯಿ ಎಲ್ಲ ಅವ್ರ ಮಕ್ಕಳೆಲ್ಲ ನಮ್ಮ ಹತ್ರ ಒಂದು ಬಾಂಧವ್ಯ ಚೆನ್ನಾಗಿತ್ತು.
ಹ್ಮ್.
ನಾನು ಸುಮಾರು ಸತಿ ಹೋಗ್ ಬಂದಿದ್ದೀನಿ ಮನೆಗೆ ಸುಮ್ನೆ ಊರಿಗೆ ನೋಡಕ್ಕೋಸ್ಕರ.
ಹ್ಮ್.
ಆಮೇಲೆ ಮಾತುಕತೆ ಎಲ್ಲ ಫೋನಲ್ಲಿ ಅದು ಇದು ಮಾತಾಡ್ತಿದ್ವಿ ಯಾವಾಗಾರ. ಅದು ಏನಾರ ಒಂದು ಸಲಹೆ ಬೇಕಾದ್ರೂ ನಾವು ಕೇಳ್ತಿದ್ವಿ, ಊರಿಗೆ ಏನ್ ಫುಡ್ ಹಾಕ್ಬೇಕು, ಏನ್ ಮಾಡೋಕ್ ಬಸಣ್ಣ, ಊರು ಎಷ್ಟ್ ಚೆನ್ನಾಗಿ ಇಟ್ಟಿದಿ ಅಂತ ಹೇಳೋರು ಅವರು ನಮಗೆ ಪಾಪ.
ಹ್ಮ್. ಹಾಂ ಹಾಂ.
ಹಾ ಸರ್, ಅಷ್ಟೇ. ಅದು ರೀಸೆಂಟ್ ಆಗಿ ಅಂದ್ರೆ ನಿನ್ನೆ ನಿನ್ನೆ ತಗೊಂಬಂದ್ವಿ, ನಿನ್ನೆ ಹೇರ್ಕೊಂಡ್ ಬಂದಿದ್ದೀವಿ.
ಅಂದ್ರೆ ಹೋರಿ ಅವ್ರು ಮಾರ್ಬೇಕು ಅಂತಂದು ಏನು ಕೊಟ್ಟಿರೋದಲ್ಲ, ನೀವು ಪ್ರೀತಿ ವಿಶ್ವಾಸದಿಂದ.
ಆ, ಇಲ್ಲ ಇಲ್ಲ, ಮಾರ್ಬೇಕು ಅಂತ ಏನಲ್ಲ ಸರ್, ಅದು ಪ್ರೀತಿ ವಿಶ್ವಾಸದಿಂದ ಬಂದಿರೋದು ಹೋರಿ ಅದು.
ಅಂದ್ರೆ ನಾನು ಈಗ ಅದ್ರ ಬೆಲೆ ಕೇಳಲ್ಲ, ಯಾಕಂತಂದ್ರೆ ಹೋರಿ ಬೆಲೆನ ರಿವೀಲ್ ಮಾಡೋದು ನಂಗೆ ಇಷ್ಟ ಇಲ್ಲ.
ಅಲ್ಲ, ಹೋರಿ ಬೆಲೆ ಸರ್ ನೀವು ಕೇಳಿದ್ರು ನಾವ್ ಯಾವತ್ತು ಯಾವ ಹೋರಿದು ನಾನು ಹೋರಿ ಬೆಲೆನೇ ಕಟ್ಟಲ್ಲ ಬಸವಣ್ಣಿಗೆ.
ಹಾಂ.
ನಾನು ಒಂದ್ ರೂಪಾಯಿ ಕೊಡ್ತಂದ್ರು ಅದು ಹೋರಿಗೆ ಎಲ್ಲಾರು ಕೇಳ್ತಾರೆ, ಯಾವ್ದೇ ಹೋರಿ ಎಷ್ಟು ಕೊಟ್ರು. ನಾನು ಇವತ್ತಿನವರೆಗೂ ಹೋರಿಗೆ ಬೆಲೆ ಕಟ್ಟಲ್ಲ ಸರ್.
ಹ್ಮ್.
ಹೋರಿಗೆ ಬೆಲೆ ಕಟ್ಲೋಬಾರ್ದು ಬಸವಣ್ಣಗೆ.
ಹೌದು.
ಬೇರೆ ವೆಹಿಕಲ್ ಈಗ ನೋಡಿ ಸರ್, ಒಂದೇ ನಾನ್ ನಾನು ಒಂದೇ ವಿಷಯ ಹೇಳಕ್ ಏನಂತೇನಂದ್ರೆ, ಇವತ್ತೊಂದು ಶೋರೂಮ್ ಹೋಗ್ತೀವಿ ಕಾರಿಗೆ, ಅದ್ರ ವ್ಯಾಲ್ಯೂಯೇಷನ್ ಕಟ್ಟಿರ್ತಾರೆ ಕಂಪ್ನಿರೇ.
ಹ್ಮ್. ಹ್ಮ್.
ಅದು ನಾವ್ ಹೇಳಿ ಬಿಳಿ ರೇಟ್ ಗೊತ್ತಿರತ್ತೆ.
ಹಾಂ.
ಒಂದ್ ಬೈಕ್ ತಗೊಂಡ್ರು ಶೋರೂಮ್ ಅಲ್ಲಿ ಗೊತ್ತಾಗತ್ತೆ.
ಹ್ಮ್.
ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡು ಬೈಕ್ ತಗೊಂಡ್ರು ಅದಕ್ಕೆ ಗೊತ್ತಾಗತ್ತೆ, ಇಷ್ಟೇ ವ್ಯಾಲ್ಯೂಯೇಷನ್ ಇದೆ ಅಂತ ಕಟ್ತಾರೆ.
ಹ್ಮ್.
ಬಟ್ ಓರಿಗೆ ಯಾರು ಇವತ್ತವರೆಗೂ ಕಟ್ಟಕ್ ಸಾಧ್ಯನೇ ಇಲ್ಲ.
ಹೌದು.
ಅದ್ರ ಬೆಲೆ ಅದಕ್ಕಿರತ್ತೆ ಹೊರತು ಅದಕ್ಕೆ ಯಾರು ಇವತ್ವರೆಗೂ ಬೆಲೆ ಕಟ್ಟಲ್ಲ. ಇವತ್ತು ಹೇಳ್ತಾರ ಅವ್ರು, ಅಯ್ಯೋ ಅದಕ್ಕೆ ಅದಕ್ಕೆ ಯಾಕೆ ಅಷ್ಟ್ ಕೊಟ್ರು ಮರಿ ಅಂತಾರೆ.
ಹ್ಮ್.
ಬಟ್ ಅದ್ರ ಬೆಲೆ ಗೊತ್ತಿಲ್ದಾರ ಆ ರೀತಿ ಮಾತಾಡೋದು ಓರಿ ಬೆಲೆನ.
ಹೌದು.
ಅದೆಲ್ಲ ಒಂದ್ ಅಕರ್ದಾಗೆ ಹಬ್ಬ ಮಾಡಿರತ್ತೆ, ಒಂದ್ ಅಕರ್ದಲ್ಲಿ ಫೇಲ್ ಆಗತ್ತೆ. ಹಂಗಂತ ಹೇಳ್ಬಿಟ್ಟು ಏಕ್ಸಮ್ ಇದ್ದಿದ್ದು ಬೆಲೆನ ಡೌನ್ ಮಾಡಕ್ ಆಗಲ್ಲ ಸರ್.
ಹೌದೌದು.
ಒಂದು ಕುಸ್ತಿಯಲ್ಲಿ ಒಬ್ಬ ಪೈಲ್ವಾನ ಒಂದು ಅಕಾರದಲ್ಲಿ ಹೊಡಿತಾನೆ, ಒಂದು ಅಕಾರದಲ್ಲಿ ಬೀಳ್ತಾನೆ. ಅವೆಲ್ಲ ನಾವು ಅದಕ್ಕೆ ವ್ಯಾಲ್ಯೂ ಕಟ್ಟಕ್ಕಾಗಲ್ಲ, ಪೈಲ್ವಾನಿಗಾಗ್ಲಿ ಈ ಓರಿಗಾಗ್ಲಿ.
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ಅವು ಒಂದು ಮ್ಯಾನುಫ್ಯಾಕ್ಚರ್ ಮಾಡಿರೋ ವಸ್ತುಗೆ ಬೆಲೆ ಕಟ್ಬೋದು, ಆ ಹುಟ್ಟಿರ್ತಕ್ಕಂತ ಜೀವಿಗಳಿಗೆ ಬೆಲೆ ಕಟ್ಟಕ್ಕಾಗಲ್ಲ.
ಹೌದು, ಜೀವಿಗಳಿಗೂ ಕಟ್ಟಕ್ಕಾಗಲ್ಲ, ಒಬ್ಬ ಗಲ್ಡಿ ಮನೆ ಮಾಡಿರೋ ಪೈಲ್ವಾನಿಗೂ ಕಟ್ಟಕ್ಕಾಗಲ್ಲ.
ಹಾ ಹೌದು.
ಯಾಕೆಂದ್ರೆ ಅವನಿಗೆ ಗೊತ್ತು, ಅವ್ನ್ ತಾಲೀಮ್ ಎಷ್ಟ್ ಮಾಡಿರ್ತಾನೆ, ಅವ್ನ್ ಎಷ್ಟು ಕಸರತ್ ಮಾಡಿರ್ತಾನೆ, ಅಲ್ಲೆಲ್ಲೋ ಹೋಗ್ತಾನೆ, ಆಡ್ತಾನೆ, ಬೀಳ್ತಾನೆ.
ಹ್ಮ್.
ಅವಾಗ ಅವನೆಂತ ತಾಲೀಮ್ ಮಾಡಿ ಮರ, ಬೆಳಗ್ಗೆನೆ ಐದ್ ಗಂಟೆಗೆ ಎದ್ದೇಳ್ತಿದ್ದ ಬೆಳಗ್ಗೆನೆ. ಹಂಗೆ ಅದೇನೋ ಒಂದೊಂದು ಒಂದೊಂದು ಆಕಾರ ಒಂದೊಂದು ಹಬ್ಬ ಹಾಕುತ್ತೆ. ಹಂಗಂತೇಳಿ ಈಗ ಅಲ್ಲಿ ಚೆನ್ನಾಗ್ ಮಾಡಿದೆ ಹಬ್ಬ, ಭಗವಂತನ ದಯೆಯಿಂದ ನಮ್ಮ ಹತ್ರನೂ ಅದೇ ಉಳಿಸ್ಕೊಂಡ್ ಹೋದ್ರೆ ಸಾಕು
ಹ್ಮ್. ಅಂದ್ರೆ ನಿಮಗೆ ಆ, ಹನುಮನಕೊಪ್ಪದ ಡಾನ್ ಖರೀದಿ ಮಾಡೋದಕ್ಕೆ ಕಾರಣ ಅದು ಈ ಹಿಂದೆ ಹಬ್ಬ ನೋಡಿ ಇಷ್ಟ ಆಗಿತ್ತ ನಿಮಗೆ ಅದು?
ಸರ್. ಅದು ಆಕ್ಚುಲಿ ಏನ್ ಗೊತ್ತಾ, ನಮ್ಮ ವ್ಯಕ್ತಿ ಆದಾಗ ನಮ್ಮ ಹಿಂದೆ ಮುಂದೆನೆ ಇರೋದು, ನಮ್ಮ ಹಿಂದೆ ಮುಂದೆನೆ ಇರೋದು.
ಹ್ಮ್.
ಇವತ್ತು ನಾನು ಹೇಳ್ತೀನಲ್ಲ, ಆದ್ರೂ ಆ ಹುಚ್ಚ ಅಭಿಮಾನಿ ನಮ್ಮ ತಮ್ಮ ಒಬ್ಬ, ಆದ್ರೂ ಹುಚ್ಚ ಅಭಿಮಾನಿ ನನ್ನ ತಮ್ಮ ಅಂದ್ರೆ ಬೇರೆ ಯಾರು ಇಲ್ಲ, ನಿಮಗ್ ಗೊತ್ತಿರತ್ತೆ, ಹಿಂಡಳಿ ದರ್ಶು ಅಂತ.
ಹ್ಮ್. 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 ಹಾ, ದರ್ಶಿ ಹೌದು.
ಹಾ, ಅವನು ಅದ್ರ ಹುಚ್ಚ ಅಭಿಮಾನಿ, ಎಲ್ಲೋದ್ರು ಅದ್ರದ್ದೊಂದು ಅವನು ಅದು ಚಿನ್ನಟದ ಚಲುವ, ಅದು ಎಲ್ಲೋದ್ರು ಅವ್ನು ಹೇಳ್ಕಂತಾನೆ ಅವನ್ ಹಂಗೆ.
ಹ್ಮ್ ಹೌದು.
ಅದು ಹಾಗೆ ಆಗಿದ್ದು. ಆಮೇಲೆ ಸುಮಾರು ಜನ ಹೋಗಿದ್ದಾರೆ ಬಂದಿದ್ದಾರೆ. ಆ ಊರಿನ ನಮಗೆ ಸಿಗಕ್ ಕಾರಣನು ಅವ್ರ ಆ ಒಟ್ಟಿಗೆ ಹಬ್ಬ ಮಾಡ್ತಾರಲ್ಲ ಹುಡುಗರು, ಆ ಹುಡುಗರ ಮುಖಾಂತರ ಆ ಊರಿನೂ ನಮಗೆ ಸಿಗಕ್ ಒಂದ್ ಕಾರಣ.
ಹ್ಮ್. ಆಮೇಲೆ ನೀವು <clears throat> ಈ ಹೋದ್ ಹೋದ ವರ್ಷ ಅಥವಾ ಆಚೆ ವರ್ಷ ಒಂದು ಶಂಕರಕೊಪ್ಪದ ಆಕ್ಷನ್ ಹೋರಿ ಖರೀದಿ ಮಾಡಿದ್ರಿ.
ಆ ಹೌದು ಸರ್, ಅದು ಸುನಾಮಿ ಬುಲ್ಸ್ ಅಂತ, ಅದೀಗ M D R Don, M D R ದೊರೆ ಅಂತ ಸರ್ ಅದು.
ಹಾ. ಈಗ ನೀವು ಸಾಮಾನ್ಯ ಆಕ್ಷನ್ ಹೋರಿಗಳು ಗಮನ ಜಾಸ್ತಿ ಕೊಡ್ತಾ ಇದೀರೋ ಅಥವಾ ಪಿ ಪಿ ಹೋರಿಗಳಿಗೆ ಗಮನ ಹೊಡ್ತೀರ ಕೊಡ್ತಾ ಇದ್ದೀರಾ?
ಸರ್ ಅದು ನಾನು ನೀವು ಏನಾರ ಯಾರು ಏನಾರ ತಿಳ್ಕೊಂಡ್ರಿ ಸರ್, ನಾನು ದಯವಿಟ್ಟು ಪಿ ಪಿ ಓರಿನೇ ನನಗೆ ಈಗ ಆರೂವರೆ ಇದೆ ಪಿ ಪಿ.
ಹ್ಮ್.
ನಾನಿನ್ನೂ ಹುಡುಕ್ತಾನೆ ಇದ್ದೇನೆ, ನಾನು ನನಗೊಂದು ಇಷ್ಟವಾದ ಪಿ ಪಿ ಓರಿ ಬೇಕು.
ಹ್ಮ್.
ನನಗಿನ್ನೂ ಒಂದು ಪಿ ಪಿ ಓರಿ ಹುಡುಕ್ತಾ ಇದ್ದೀನಿ, ಲೋಕಲಲ್ಲೇ ಹುಡುಕ್ತಾ ಇದ್ದೀನಿ, ಹೊರಗಡೆ ಅಲ್ಲ, ಲೋಕಲಲ್ಲೇ ಹೆಸರು ಮಾಡಿರೋದು ಹುಡುಕ್ತಾ ಇದ್ದೀನಿ.
ಹೌದು. ಹ್ಮ್.
ಕೆಲವೊಂದ್ ಎರಡು ಓರಿ ಮಿಸ್ ಆದವು ನನ್ನ ಕೈಯಿಂದ, ಏನೋ ಮಾಡೋಕ್ಕಾಗಲ್ಲ.
ಹ್ಮ್.
ಈಗ ಹೊಸ ಓರಿ ತಗೊಂಬಂದು ನೋಡಿ ಟೆಸ್ಟ್ ಮಾಡಿ. ಆಮೇಲೆ ಸರ್ ನಂದು ಇನ್ನೊಂದು ಪಾಲಿಸಿ ಏನಂದ್ರೆ, ಈ ನಾನು ಅದನ್ನ ತಂದ್ಬಿಟ್ಟು ಸಾಕ್ಬಿಟ್ಟು ಅದನ್ನ ಹಬ್ಬ ನೋಡಿ ಆ ತರ ಎಲ್ಲ ಇಲ್ಲ.
ಹ್ಮ್. ಹ್ಮ್.
ಇವತ್ತಿದ್ದೋ ನಾಳೆ ಇರಲ್ಲ, ಇವತ್ತಂದ್ರೆ ನಾಳೆ ಅನ್ಭವಿಸಿ ಹೋಗ್ಬಿಡಕು.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಅದನ್ನ ಒಂದ್ ಕರ, ಈಗ ಹೇಳ್ತಾರೆ ಒಂದ್ ಕರ ತರಿ ಸರ್, ಕರ ತರಿ ಅಂತ. ನಾನ್ ಕರನ್ ತಂದಿ ಅದನ್ನ ಸಾಕಿ ಅದನ್ನ ಟ್ರೈನಿಂಗ್ ಮಾಡಿ ಯಾರು ಇವತ್ತು ನೋಡಿದಿರ ಸರ್ ಇವತ್ತಿನ ದಿನದಲ್ಲಿ?
ಹೌದೌದು.
ನಾನ್ ಖುಷಿ ಪಡೋದು ಅವಾಗ.
ಕೆಲವರು ಕೆಲವರು ರೆಡಿ ಇರ್ತಕ್ಕಂಥ ಹೋರಿಗಳನ್ನೇ ತಗೊಳತ್ತಾರೆ, ಕೆಲವರು ಸಾಕಿ ಮೇಯಿಸ್ತಾರೆ, ಮೇಯಿಸಿ.
ಅದು ಅದು ಅಷ್ಟೇ ಮೇಯ್ಸಿರ್ತಾರೆ ಸರ್. ಈಗ ಹತ್ತು ವರ್ಷ ಮೇಯಿಸ್ತಾರೆ, ಬೇಡ ಐದು ವರ್ಷ ಮೇಯಿಸ್ತಾರೆ ಊರಿನ ಸರ್.
ಹ್ಮ್.
ಐದು ವರ್ಷ ಮಗು ಮಗು ಹೊಟ್ಟೆಗಿತ್ತಿದ್ ಮಕ್ಳಕ್ಕಿಂತ ಹೆಚ್ಚಾಗಿ ಸಾಕ್ತಾರೆ ಇವತ್ತಿನ ಟ್ರೆಂಡ್ ಅಲ್ಲಿ.
ಹೌದೌದು.
ಈ ಮಕ್ಳಿಗಾರ ಒಂದು ತುತ್ತು ಕಮ್ಮಿ ಮಾಡಿದ್ರು ಅವ್ಕ್ ತುತ್ತು ಕಮ್ಮಿ ಮಾಡಲ್ಲ ರೈತರು.
ಹ್ಮ್.
ಪ್ರತಿಯೊಬ್ರು ಬಸವಣ್ಣವ್ರು ಹಂಗೇನೆ. ಐದು ವರ್ಷ ಮೇಸ್ತ್ರಿಗೆ ಎಲ್ಲೋ ಒಂದು ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ರಿಗೆ ಹೆಂಗಾಗತ್ತೆ ಅಂದ್ರೆ ಆ ಫೀಲ್ ಬೇರೆ.
ಹ್ಮ್.
ಹಂಗಾಗಿ ನನಗೆ ಆ ಫೀಲ್ ಆಗ್ಬಾರ್ದು ಅಂತ.
ಹೌದೌದು.
ನನಗೆ ಆ ಫೀಲ್ ಆಗ್ಬಾರ್ದು. ಏನಾಗ್ಬೇಕಪ್ಪ, ನನಗೇನು ಅವತ್ ತರ್ಬೇಕು. ಆ ಕಡದಲ್ಲಿ ಒಂದ್ ಸೋಲು ಗೆಲುವು ಇದ್ದಿದ್ದೆ. ನನ್ ಪಿ ಹಾ ಹಾ ಸರ್.
ನಾನು ಗಿರೀಶ್ ಅವರೇ, ಆ ಹೋರಿ ಹಬ್ಬದಲ್ಲಿ ಹೈಯೆಸ್ಟ್ ಹೋರಿಗಳು ಕಟ್ಟಿರ್ತಕ್ಕಂಥವ್ರು ನಿಮ್ಮ ಎಂ ಡಿ ಆರ್ ಸಾಮ್ರಾಜ್ಯದಿಂದ ಅಂತ ಅನ್ಕೊಳ್ತೇನೆ ನಾನು. ಯಾಕಂತಂದ್ರೆ ನಿಮ್ಮ ಹತ್ರ ಎಷ್ಟು ಹೋರಿಗಳಿವೆ?
ಅಂತ ಜನ ಹೇಳ್ತಾ ಇದ್ದ ಅಲ್ಲಲ್ಲ ಸರ್, ನನಗೆ ಈಗ ಹೇಳ್ತಾ ಇದಾರೆ, ನನಗ್ ಗೊತ್ತಿಲ್ಲ, ನಾನಿನ್ನೂ ಅಷ್ಟು ದೊಡ್ಡನಾಗಿಲ್ಲ.
ಹ್ಮ್.
ಜನ ಹೇಳ್ತಾ ಇದಾರೆ ನನಗೆ, ಎಲ್ಲಾರು ಹೇಳ್ತಾರೆ, ಅಭಿಮಾನಿಗಳು ಹೇಳ್ತಾರೆ, ಈಗ ನಮ್ಗಿಂತ ಸೀನಿಯರ್ಗಳೆಲ್ಲ ಹೇಳ್ತಾ ಇದಾರೆ.
ಹ್ಮ್.
ನನಗ್ ಗೊತ್ತಿಲ್ಲ, ಇನ್ನು ಕಟ್ಟಿರ್ಬೋದು, ಹೇಳಕ್ಕಾಗಲ್ಲ. ತುಂಬಾ ಜನ ಇದಾರೆ, ದೊಡ್ಡ ದೊಡ್ಡವ್ರು ಇದಾರೆ, ನಮ್ಗಿಂತ ದೊಡ್ಡ ದೊಡ್ಡವ್ರು ಇದಾರೆ.
ಹ್ಮ್. ಹ್ಮ್.
ನಾನು ಅದನ್ನೆಲ್ಲ ಟ್ಯಾಲಿ ಮಾಡಕ್ಕಾಗಲ್ಲ, ಬಟ್ ಹೇಳ್ತಾ ಇದ್ದಾರೆ. ನನಗೇನೋ ಒಂದ್ ಕ್ರೇಜ್
ಅಲ್ಲ, ನಿಮ್ಮ ಹತ್ರ ಈಗ ಟೋಟಲ್ ಆಗಿ ಯ- ಎಲ್ಲಾ ಕಡೆ ನಿಮ್ಮ ಸ್ನೇಹಿತರ ಸರ್ಕಲ್ ಬಿಟ್ಟ ಬಿಟ್ಟಿರೋ ಆಗಿರ್ಬೋದು ಅಥವಾ ನಿಮ್ಮ ಹತ್ರ ಇರ್ಬೋದು, ಟೋಟಲ್ ನಿಮ್ಮ ನಿಮ್ಮ ಹೋರಿಗಳು ಎಷ್ಟಿದಾವೆ?
ಸರ್. ಇದು ಒಂದು ಒಂದ್ ಇಪ್ಪತ್ತೈದು.
ಇಪ್ಪತ್ತು ಹೋರಿಗಳ?
ಹಾ ಸರ್, ಇಪ್ಪತ್ತೈದು.
ಏ ಖಂಡಿತವಾಗ್ಲೂ ಯಾರು ಕಟ್ಟಕ್ ಸಾಧ್ಯ ಇಲ್ರಿ ಇಪ್ಪತ್ತು ಹಬ್ಬದ ಹೋರಿಗಳನ್ನ.
ಹ್ಮ್ ಕೆಲವ್ರು ಅಲ್ಲಿ ಇಲ್ಲಿ ಅದು ಇದು ಇದ್ ಮಾಡ್ತಾ, ಕೆಲವ್ರು ಅಲ್ಲಿ ಇಲ್ಲಿ ಅರ್ಧ ಆಡ್ತಾರ. ಈಗ ಒಂದ್ ಇಪ್ಪತ್ತೈದು ಸರ್, ಯಾಕೆ ಸುಳ್ಳು ಹೇಳ್ಬೇಕು.
ಹ.
ಹಂಗಾಗಿ ಅದ್ರ ಒಂದ್ ಎರಡು ಓರಿ ಬೇರೆ ಕಡೆ ಹೆಂಗೆ ಬಿಟ್ಟಿದೀನಿ, ಅದು ಸರಿ ಇಪ್ಪತ್ತೆರಡು ಆಗ್ತವೆ.
ಹಾ.
ಅವೆರಡು ಓರಿ ಬಿಟ್ಟಿದೀನಿ ಹಂಗೇನೆ.
ಹಾ.
ಅವೆಲ್ಲ ಹಿಂಗಿದೆ ಸರ್ ಈಗ ಏನ್ ಗೊತ್ತ.
ಇಲ್ಲ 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 ಗಿರೀಶ್ ಅವ್ರು, ನಾನು ಈಗ ಸಾಕಷ್ಟು ಕಡೆ ನೋಡ್ತಾ ಇರ್ತೇನೆ, ಹೋರಿ ಮಾಲೀಕರು ಮಾತಾಡ್ತಿರ್ತೀನಿ, ಆ ಹೋರಿ ಮಾಲೀಕರು ಆ, ಹೋರಿ ಕಟ್ಟಿರೋ ಹತ್ರ ಭೇಟಿ ಕೊಡ್ತಾನೆ ಇರ್ತೇನೆ.
ಹ್ಮ್.
ಆದ್ರೆ ಇಪ್ಪತ್ತು ಹೋರಿಗಳನ್ನ ಎಲ್ಲಿ ಬಿಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಮನೇಲಿ ಕಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಅದು ಹಬ್ಬದ ಉದ್ದೇಶಕ್ಕೆ ಕಟ್ಟಿರ್ತಕ್ಕಂಥವ್ರು ಇಲ್ಲ.
ಹ್ಮ್ ಸರ್. ಹ್ಮ್ ಸರ್, ಇಲ್ಲ ನಾನೆಲ್ಲ ಹಬ್ಬದಕ್ಕೆ ಕಟ್ಟಿರೋದು ಸರ್.
ಯಾಕಂದ್ರೆ ಇಪ್ಪತ್ತು ಹಬ್ಬದ ಹೋರಿಗಳು ಕಟ್ಟಿರ್ತಕ್ಕಂಥದ್ದು ರೆಕಾರ್ಡ್ ಅಂತ ನಾನು ಹೇ- ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಷ್ಟು ಹೋರಿಗಳನ್ನ ಯಾರು ಕಟ್ಟಿಲ್ಲ.
ಅದೇ ಅದೇ ನನ್ ತಂದೆ ಇರ್ಬೇಕಿತ್ತು ಸರ್ ಇವತ್ತು.
ಹ್ಮ್.
ನನ್ ಜೀವನದಲ್ಲಿ ಒಂದ್ ಮಿಸ್ ಮಾಡ್ಕೊಂತಿರೋದ್ ನನ್ ತಂದೆನ.
ಅಂದ್ರೆ ನಿಮ್ ತಂದೆಯವ್ರಿಗೂ ಹೋರಿ ಹಬ್ಬದ ಬಗ್ಗೆ ಹುಚ್ಚಿತ್ತ?
ಭಾರಿ ಹುಚ್ಚು, ಭಾರಿ ಹುಚ್ಚು, ಭಾರಿ. ಅಯ್ಯೋ ಊರಿಗೆ ಹಬ್ಬದಿತ್ತ ನಮ್ಮ ವಯಸ್ಸಲ್ಲಿ ಅವರು ಅವಾಗಿನ ಕಾಲದಲ್ಲ ತಲಕಿ ಮೇಲೆ ಬಿಟ್ಟಿದಾರಂತ ಅವರೆಲ್ಲ ಸಣ್ಣ ವಯಸ್ಸಲ್ಲೇ.
ಹ್ಮ್. ಹಾ ಹಾ ಹಾ
ಆತರ ನಮ್ಮೂರಲ್ಲಿ ಸರ್, ಹುಟ್ಟೂರಲ್ಲಿ ಭಾರಿ ಹಬ್ಬ ಸರ್, ಮೂರ್ ದಿವಸ ನಡೆಯುತ್ತೆ.
ಹಾ
ನಮಗೆಲ್ಲ ಕ್ರೇಜಿ. ಅವತ್ತಿನ ಕಾಲದಲ್ಲಿ ನಮ್ಮೂರಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಹಳ್ಳಿ ಊರಿ ಸೇರವು.
ಹಾ.
ಇವತ್ತೇನ್ ಸ್ಪೆಷಲ್ ಹಬ್ಬ ಮಾಡ್ತಾರಲ್ಲ, ಅದ್ರ ಎರಡರಷ್ಟು ಹೋರಿ ಇವತ್ತೆಲ್ಲ ಎಂತ ಹೋರಿ ಸರ್.
ಹ್ಮ್.
ಅವತ್ತಿನ ಕಾಲದಾಗಿರೋಂತ ಹೋರಿಗಳು ನಾನು ಇವತ್ತು ಇದೆ ಸರ್. ನನಗೆ ಬಹಳ ಕೆಟ್ಟ ಅಭಿಮಾನಗಳು ನಮ್ಮೂರಲ್ಲಾಗ್ಲಿ ಸುಮಾರು ಇದಾವ್ ಸರ್ ನಮ್ಮೂರಲ್ಲಿ. ಇವತ್ತು ಆಕ್ಷನ್ ಊರಿ ಆಕ್ಷನ್ ಊರಿ ಅಂತಾರೆ ಸರ್.
ಹ್ಮ್.
ಅವತ್ತಿನ ಕಾಲಕ್ಕೆ ಎಂತೆಂತ ಆಕ್ಷನ್ ಊರಿ ಇದ್ದು ಗೊತ್ತಾ ಸರ್ ನಮ್ಮೂರಲ್ಲಿ.
ಹ್ಮ್.
ನಮ್ಮನೆ ಹಿಂದ್ಗಡೆ ಒಂದು ಬ್ಲಾಕ್ ಟೈಗರ್ ಅಂತ ಇತ್ತು, ಹಿಂಗ್ ದೂಕಿದ್ರೆ ಬೀಳಂಗಿತ್ತು ಸರ್ ಅದು ಊರಿ.
ಹ್ಮ್.
ಆ ಮಂಡ್ಯಕ್ಕೆ ಭವನಪ್ಪ ಅವರ ಆ ಊರಿ ಭವನ ಅವರ ಮರ್ತಿದೆ, ಅವ್ರ ಮಕ್ಳೆಲ್ಲ ಗೊತ್ತು ನನಗೆ.
ಹ್ಮ್.
ಅವತ್ತಿನ ಕಾಲಕ್ಕೆ ಅಂತಿಂತ ಹೋರಿ ಸರ್ ಅದು. ನಮ್ಮೂರಲ್ಲಿ ಎಂತಿಂತ ಹೋರಿ ಇದ್ದು ಅಂದ್ರೆ ಅವಾಗ ಇವತ್ ನಾವೆಲ್ಲ ಕಟ್ಟಿರೋದು ಒಂದು ಜುಜುಬಿ ಒಂದು ಹೋರಿಗೆ ಸಮಾನ ಅಲ್ಲ.
ಹ್ಮ್. ಹೌದಾ?
ನಮ್ಮ ಅಪ್ಪಾರು ಹೋರಿ ಹಬ್ಬಕ್ಕೆ ಅಂತ ತರ್ತಾ ಇದ್ದಿಲ್ಲ ಸರ್, ಬೇಸಾಯಕ್ಕೆ ಅಂತ ತರ ಸರ್.
ಹ್ಮ್.
ಪ್ರತಿ ಹಬ್ಬ ಒಂದ್ ಹೋರಿ ಹಬ್ಬ ಮಾಡೇ ಮಾಡೋ.
ಅಂದ್ರೆ ಬೇ ಅಂದ್ರೆ ಹಿಂದೆ ಬೇಸಾಯಕ್ಕೆ ತಂದಂತಹ ಹೋರಿಗಳು ಸಾಕಷ್ಟು ಹಬ್ಬ ಮಾಡ್ತಾ ಇದ್ವು.
ಸಾಕಷ್ಟು ಹಬ್ಬ ಸರ್. ನಮ್ಮ ಹೋರಿ ಗುತ್ತೆಂಬರ ತಗೊಂಡೋಗಿದ್ದಾರೆ ಒಂದು ಅಪೇಕ್ಷೆ ಪಟ್ಟಿ.
ಬ್ಯಾಡಗಿ ಗುತ್ತೇಮಾರು.
ಬ್ಯಾಡ್ಗೆ ಗುತ್ತಮರು ಸಾವಿರದ ನೂರು ರೂಪಾಯಿಗೆ ತಂದಿದ್ದ ಹೋರಿ ನಮ್ಮಪ್ಪ ಒ- ಹೊಳೆಹೊನ್ನೂರು ಸಂತೆಯಲ್ಲಿ.
ಹ್ಮ್. ಹಾ.
ಎರಡ್ ಹಲ್ಲಿನ ಕರ ತಂದಿ ಸರ್, ನಾಲ್ಕು ಹಲ್ಲಿನ ಕರಕ್ಕೆ ಅದು ಭಾರಿ ಇವತ್ತಿನ ಕಾಲಕ್ಕೆ. ಇವತ್ತು ನಾನು ಎಂತೆಂತ ಸುಳ್ಳಲ್ಲ, ಇವತ್ತಿನ ಕಾಲಕ್ಕೆ ಪಿ ಪಿ ಹೋರಿಗಳು ಅದಾವಲ್ಲ ಸರ್, ಅದ್ರ ಮುಂದೆ ಎಲ್ಲ ಶೂನ್ಯ.
ಹಾ. ಹ್ಮ್.
ಆ ವರ್ಷ ಹಬ್ಬಕ್ಕೆ ಎತ್ತಿಲ್ಲ ಅಂತ ನಾವು ಆ ಬೇಜಾರ್ದಲ್ಲಿ ಬಂದು ಕೂತಿದ್ದೀವಿ. ನಮ್ ಚಿಕ್ಕಪ್ಪರ್ದು ಒಂದು ಕುಡಮಡಿ ಹೋಗೋದಿತ್ತು, ಸುಮ್ನೆ ತಂದ್ಬಿಟ್ರು ಸರ್ ಗುಂಗೆ ಹುಳ.
ಹ್ಮ್. ಹ್ಮ್.
ಅದೇ ಲಾಸ್ಟ್ ಹಬ್ಬ. ಮೂರನೇ ದಿವಸ ಹಬ್ಬ ನೋಡಿ ನಾಲ್ಕನೇ ದಿವಸ ಏಳುವರೆ ಸಾವಿರ ಕೊಟ್ಟು ಇಟ್ಕೊಂಡ್ ಹೋಗ್ಬಿಟ್ರು. ಅವತ್ತಿನ ದಿನಕ್ಕೆ ಹೈಯೆಸ್ಟ್ ಬಜೆಟ್ ಅದು,
ಅಂದ್ರೆ ಅವತ್ತು ಏಳು ಸಾವಿರ ರೂಪಾಯಿದ ಹೋರಿ ಅಂತಂದ್ರೆ ಹೈಯೆಸ್ಟ್ ಬಜೆಟ್.
ಹೈಯೆಸ್ಟ್ ಬಜೆಟ್. ಯಾಕಂದ್ರೆ ನಾವು ಕೊಟ್ಟು ಸಾವಿರದ ಸಾವಿರದ ನೂರು ರೂಪಾಯಿ ಕೊಟ್ಟು ತಂದಿತ್ತು ನಮ್ ತಂದೆ.
ಹಾ.
ನಮ್ಮಮ್ಮ ಬೈತಾ ಇತ್ತು, ಇದು ಬೇಸಾಯ ನಮಗೆಲ್ಲ ಬೇಸಾಯ ಬೇಕೇ ಬೇಕು ಸರ್, ನಮ್ ಜೀವನನೇ ಅದು. ನಮ್ಮ ಅಪ್ಪಾಜಿಯವರು ಕೂಲಿ ಬೇಸಾಯ ಮಾಡಿ ನಮ್ಮನ್ನ ಸಾಕಿರೋದು.
ಹಾ ಹಾ.
ಆ ಇವತ್ತು ನಾನು ಹೇಳ್ತೀನಿ ಕೂಲಿ ಬೇಸಾಯ ಏನಕ್ಕೆ ತಂದಿದ್ಯಪ್ಪ ಅಂದ್ರೆ ಬರೀ ನೂರು ರೂಪಾಯಿ ಲಾಭ ಕೊಡಕ್ ಹೊಂಟಿತ್ತು.
ಹ್ಮ್.
ಆಮೇಲೆ ಆ ಹೋರಿ ಕೊಡಕ್ಕೂ ಕಾರಣ ಇದೆ ಸರ್. ನಮ್ದು ಹಳ್ಳಿ ಮನೆ, ಸಣ್ಣ ಮನೆ ನಮ್ದು.
ಹ್ಮ್.
ಇವತ್ತು ಏನ್ ಹಿಂಗೆ ಒಳಗಾಸೆ ಹೋಗ್ಬೇಕು, ಕೊಡ್ಕೆ ಮನೆ ಹೋಗ್ಬೇಕು ಅಂದ್ರೆ ಒಳ ಕೊಡ್ಕೆ ಮನೆಯಿಂದ ಒಳಗಾಸೆ ಬರ್ಬೇಕು. ಅಲ್ಲಿ ಹಾರ್ ಸಣ್ಣ ಇರೋದ್ರಿಂದ ಅದು ಹೈಟು ಬೆಳ್ಕೊಂಡ್ಬಿಡ್ತು, ತುಂಬಾ ದೊಡ್ಡ ಹೋರಿ ಆಗ್ಬಿಡ್ತು.
ಹಾ ಹಾ ಹಾ.
ಆ ಹೋರಿ ಓಡಾಡಕ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಮ್ ತಂದೆ ಕೊಡ್ತು.
ಹ್ಮ್.
ಹಿಂಗೆ ಸರ್, ತಂದೆ ಅಜ್ಜನಿಂದ ಮಾ ತನ್ ನಮ್ ತಂದೆಗ್ ಬಂತು, ನಮ್ ತಂದೆಯಿಂದ ನನಗ್ ಬಂದಿದೆ.
ಹ್ಮ್.
ಎಲ್ಲರಿಗೂ ಕ್ರೇಜ್ ಒಟ್ಟು ಆಲ್ಮೋಸ್ಟ್ ನಮ್ ಮನೇಲಿ ಎಲ್ಲರಿಗೂ ಕ್ರೇಜೆ.
ಅಂದ್ರೆ ಈಗ ಸಾಕಷ್ಟು ಜನ ಯುವಕರು ಹೋರಿ ಹಬ್ಬದ ಬಗ್ಗೆ ಆಗಿರ್ಬೋದು ಅಥವಾ ಟೋಟಲಿ ಒಂದು ಬಸವಣ್ಣ.